ನಾವು ಹುಟ್ಟುವಾಗ ನಮಗೆ ಯಾರಿಗೂ ಕೂಡ ಹೆಸರು ಇರುವುದಿಲ್ಲ ನಮಗೆ ಉಸಿರು ಮಾತ್ರ ಇರ್ತದೆ ಮನುಷ್ಯರು ನಾವು ಹುಟ್ಟುವಾಗ ನಮಗೆ ಯಾರಿಗೆ ಕೂಡ ಹೆಸರು ಇರುವುದಿಲ್ಲ ಉಸಿರು ಮಾತ್ರ ಇರ್ತದೆ ಅದು ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ನಮಗೆ ಹೆಸರು ಮಾತ್ರ ಇರ್ತದೆ ಉಸಿರುವುದಿಲ್ಲ ಅಂಥ ಶಾಶ್ವತ ಹೆಸರನ್ನು ನಮ್ಮ ಗೋಪಾಲ್ ಪಂಡಾರಿ ಅವರು ಇವತ್ತು ನಿರ್ಮಾಣ ಮಾಡಿದ್ದಾರೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಬಹುಶಃ ಈ ಒಂದು ಸನ್ಮಾನ್ಯ ದಿವಂಗತ ಮಾಜಿ ಶಾಸಕರಂತ ಗೋಪಾಲ್ ಭಂಡಾರಿ ಅವರ ಈ ಒಂದು ಕಾರ್ಯಕ್ರಮವು ಅದು ಒಂದು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ ಜನಪರವಾದ ಸೇವೆ ಸಾಮಾಜಿಕವಾದ ಕಲಕಲಿ ಮತ್ತು ಅವರ ವ್ಯಕ್ತಿತ್ವಕ್ಕೆ ನಾವು ಕೊಡುವಂತಹ ಗೌರವದ ಒಂದು ಕಾರ್ಯಕ್ರಮ ಆಗಿದೆ ಅವರ ಜೀವನ ಮೌಲ್ಯಗಳಿಗೆ ನಾವು ನಂಬಿಸುವಂತಹ ಕೂಡ ದಿನವಾಗಿದೆ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ ಇವತ್ತಿನ ಆ ಕಾರ್ಯಕ್ರಮದಲ್ಲಿ ಅವರ ಹೆಸರಲ್ಲಿ ನಿರ್ಮಾಣವಾಗುವಂತ ವೃತ್ತ ಇರಲಿ ಪುತ್ತಲ್ಲಿ ನಿರ್ಮಾಣ ಇರಲಿ ಅದೇ ರೀತಿ ಪುಸ್ತಕ ಬಿಡುಗಡೆ ಇದೆಲ್ಲವೂ ಕೂಡ ಒಂದು ಸರ್ಮನೆ ಗೋಪಾಲ್ ಭಂಡಾರಿ ಅವರ ಸಾಮಾಜಿಕವಾದ ಜನ ಕೆಲಸ ಕಾರ್ಯಗಳು ಜನಪರವಾದ ಕೆಲಸ ಕಾಲಿಗೆ ಮಾಡುವಂತಹ ನಮ್ಮ ಸರ್ವರ ನಮನವಾಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ನಾನು ಬಹುಶಃ ಎಲ್ಲ ಕಾರ್ಯಕ್ರಮ ಇವತ್ತು ಪಕ್ಷಾತೀತವಾಗಿ ಇವತ್ತು ನಡೀತಾ ಇದೆ ಎಲ್ಲ ಜಾತಿ ಎಲ್ಲ ಧರ್ಮದವರು ಇದ್ದಾರೆ ಎಲ್ಲ ಪಕ್ಷದವರು ಕೂಡ ಇದ್ದಾರೆ ಇದು ಯಾವ ಅಂತ ಸಂಕೇತ ಅಂತ ಹೇಳಿದರೆ ಸನ್ಮಾನ ಗೋಪಾಲ್ ಭಂಡಾರಿ ಅವರ ಸಾಮಾಜಿಕ ಮತ್ತು ರಾಜ್ಯಕ್ಕೆ ಜೀವನ ಕೂಡ ಅದು ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಸರ್ವರಿ ಕೂಡ ತನ್ನ ಸಾಕನ್ನು ಕೊಡುವಂತ ಅದರ ಪ್ರತಿಬಿಂಬವಾಗಿ ನಮಗೆ ಅದು ಕಾಣಲಿಕ್ಕೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆದ ಕಾರಣ ಇವತ್ತಿನ ಆ ಒಂದು ಪುಸ್ತಕದ ಬಿಡುಗಡೆ ಕೂಡ ಇವತ್ತಾಯಿತು ಈ ಪುಸ್ತಕ ಯಾವುದೇ ಒಂದು ಅಲ್ಲ ಅಥವಾ ಯಾವುದೊಂದು ರಾಜ್ಯಕ್ಕೆ ಜೀವನದ ಹಿನ್ನೋಟಲ್ಲ ಇದು ಬಹುಶಃ ಕಾರ್ಕಲ್ ಮತ್ತು ಇನ್ನಿತರ ಈ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯಕ್ಕೆ ಜೀವನಕ್ಕೆ ಬೇಕಾಗುವಂಥ ಹಲವಾರು ಯೋಜನೆಗಳು ಈ ಗ್ರಾಮವನ್ನು ಅಭಿವೃದ್ಧಿ ಪಡಿಸಿದಂಥ ಹಲವಾರು ವಿಚಾರಗಳು ಮತ್ತು ಈ ಒಂದು ಪ್ರದೇಶದ ಅಭಿವೃದ್ಧಿಯ ಒಂದು ದೊಡ್ಡ ಮಟ್ಟದ ಒಂದು ಅಭೂತಪೂರ್ವ ಕಾರ್ಯಕ್ರಮದ ಮತ್ತು ಅಭೂತಪೂರ್ವ ಕೆಲಸ ಕಾರ್ಯಗಳ ಒಂದು ದೊಡ್ಡ ಮಟ್ಟದ ಕೊಡುಗೆಯ ಆ ಒಂದು ಭಂಡಾರ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ಆದ ಕಾರಣ ನಮ್ಮ ರಾಜಕೀಯ ಜೀವನಕ್ಕೆ ಒಂದು ಯುವ ಯುವ ವ್ಯಾ ನಾಯಕರಿಗೆ ಮತ್ತು ಯುವಕರಿಗೆ ಮತ್ತು ರಾಜಕೀಯ ಮತ್ತು ಸಾಮಾಜಿಕವಾದ ಸಕ್ರಿಯವಾಗಿರುವಂಥ ಎಲ್ಲರಿಗೂ ಕೂಡ ಇವತ್ತು ಸನ್ಮಾನ್ಯ ಗೋಪಾಲ್ ಭಂಡಾರಿ ಅವರ ಜೀವನವೇ ಒಂದು ಒಂದು ಮೊದಲ ಸಂದೇಶ ಕೊಡಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ನನ್ನ ಜೊತೆ ಕೂಡ ಶಾಸಕರಾಗಿದ್ದು ನಾನು ಯಾವಾಗಲೂ ಕೂಡ ನೋಡ್ತಾ ಇದ್ದೇನೆ ಒಂದು ನೆಗಡಿಕೊಂಡ ಈಗ ಇರುವಂಥ ಒಂದು ಎರಡನೇದು ಎಂಥ ಜಟಿಲವಾದ ಒಂದು ಸಮಸ್ಯೆ ಇರಲಿ ಎಂಥ ಒಂದು ಸೂಕ್ಷ್ಮತೆಯ ಒಂದು ವಿಚಾರ ಇರಲಿ ಅದು ಎಂಥ ಒಂದು ಟೆನ್ಷನ್ ಇರುವಂಥ ಪರಿಸ್ಥಿತಿಯಲ್ಲಿ ಅದೆಲ್ಲ ಕೂಡ ಅತ್ಯಂತ ತಾಳ್ಮೆಯಿಂದ ಅತ್ಯಂತ ಸಮಾಧಾನದಿಂದ ಅತ್ಯಂತ ನೆಮ್ಮದಿಯಿಂದ ನಿಭಾಯಿಸುವಂಥ ಶಕ್ ಚಾಕಚಕ್ತಿ ಇದ್ದರೆ ಅದು ಸನ್ಮಾನ್ಯ ಗೋಪಾಲ್ ಬಂಡೆ ಇತ್ತು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಎಲ್ಲ ಆತ್ಮವಿಚಾರ ಅವರ ಚರಿತ್ರೆಗಳು ಅವರ ಕೆಲಸ ಕಾರ್ಯಗಳು ನಡವಳಿಕೆಗಳು ಮೌಲ್ಯಗಳು ನಮ್ಮ ಯುವಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ವರ್ಗಾಯಿಸುವಂತಹ ಒಂದು ಟ್ರಾನ್ಸ್ಫಾರ್ಮೇಷನ್ ಕಾರ್ಯಕ್ರಮ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ಈ ರೀತಿಯ ಆ ಕಾರ್ಯಕ್ರಮದಿಂದ ಬಹಳಷ್ಟು ಯುವಕ ಮತ್ತು ಯುವಜನ ವಿದ್ಯಾರ್ಥಿಗಳು ಆಗಿದ್ದುಕೊಂಡು ತನ್ನ ವ್ಯಕ್ತಿತ್ವವನ್ನು ಖಂಡಿತವಾಗಿಯೂ ರೂಪಿಸಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಬಹುಶಃ ಸನ್ಮಾನ್ಯ ಮೇಲೆ ಮಾತಾಡಲಿಕ್ಕಿದ್ದಾರೆ ಅವರು ನಮ್ಕಿಂತ ಹೆಚ್ಚು ಈಗ ಬಹುಶಃ ಹಲವಾರು ವಿಚಾರಗಳನ್ನು ತಿಳಿಸುವಂತಹ ಅವರ ಬಹು ಬಹುಕಾಲದ ಆ ಹಲವ ಅವರ ಜೀವನ ಜೀವನಾಚಾರಿತ ಮತ್ತು ವ್ಯಕ್ತಿತ್ವ ನಂಬಿಕೆಯಿಂದ ಬಹಳ ಚೆನ್ನಾಗಿ ಇವತ್ತು ಗೊತ್ತಿದೆ ಆದ ಕಾರಣ ಬಹುಶಃ ನಾನು ಅವರ ಸನ್ಮಾನ್ಯ ಗೋಪಾಲ್ ಬಂಡೆಯವರ ಅವರ ಜೊತೆಯಲ್ಲಿ ಭಂಡಾರಿರ ಜೊತೆ ನಾನು ಇವತ್ತು ಶಾಸಕ ಮಿತ್ರನಾಗಿ ಅವರ ಕೆಲಸ ಜೊತೆ ನಾನು ಕೂಡ ನಾವು ಮಧ್ಯಾಹ್ನ ಜೊತೆ ಊಟಕ್ಕೆ ಹೋಗುವಂಥದ್ದು ಪಕ್ಕದಲ್ಲಿ ಕೂತ್ಕೊಳ್ಳೋದು ಮಾತ್ರ ಅಲ್ಲ ನಾನು ಅವರ ಕನ್ನಡ ಅಕ್ಷರ ಮತ್ತು ಅವರ ಹ್ಯಾಂಡ್ ರೈಟಿಂಗ್ ಮತ್ತು ಕನ್ನಡ ಭಾಳ ಆಗಿದೆ ನಾನು ಅಲ್ಲಿ ಪಕ್ಕದಲ್ಲಿ ಕೂತು ನಾನು ಸ್ಪೀಕರ್ಗೆ ಏನಾದರೂ ಕೊಡಬೇಕಿದ್ದ ನಿಲ್ತಿದ್ದೆ ನೀವು ಬರೀರಿ ಮ ನನ್ನ ಅಲ್ಲಿ ಕನ್ನಡವರೆಗೆ ನನ್ನ ಅಕ್ಷರ ಅರ್ಥ ಆಗೋದಿಲ್ಲ ನೀವೊಂದು ಬರೆದು ಕೊಡಿ ಅಂತೇಳಿ ನಾನು ಅವ್ರ ಹತ್ರ ಅಷ್ಟು ಒಂದು ಪ್ರಿಂಟ್ ರೀತಿಯಲ್ಲಿ ಒಂದು ಅಕ್ಷರ ಒಂದು ವಿಚಾರಗಳು ಇತ್ತು ಎಲ್ಲ ಒಂದು ವ್ಯಕ್ತಿತ್ವದ ಮತ್ತು ಒಂದು ಜನಪರವಾದ ಕಾಳಜಿಯ ಆ ಒಂದು ಅವರ ಇವತ್ತು ಅಗಲುವಿಕೆ ಅವರ ಕುಟುಂಬರಿಗೆ ಮಾತ್ರ ಅಲ್ಲ ಇಡೀ ಕಾರ್ಕಾಲಕ್ಕೆ ಒಂದು ದೊಡ್ಡ ಮಟ್ಟದ ನಷ್ಟ ಅಂತ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಭಾವಿಸ್ತೇನೆ ನನಗೆ ಬಹುಶಃ ಅವ್ರನ್ನ ಸಾವು ಮತ್ತು ಆ ಫೋಟೋವನ್ನು ನಾವು ಪೇಪರ್ ನೋಡಿದಾಗ ನಾವೇ ನಮ್ಮನ್ನೇ ಆತ್ಮಲೋಕನ ಮಾಡಿಕೊಳ್ಬೇಕು ಅಂತ ವಿಚಾರ ಯಾಕೆಂತ ಹೇಳಿದರೆ ರಾಜಕಾರಣಿಗಳನ್ನು ಬಹುಶಃ ಜನರು ಬೇರೆ ಬೇರೆ ರೀತಿಯಿಂದ ನೋಡ್ತಾರೆ ಅದು ಇಂಥ ಒಂದು ಸಾವುವಾದಂತಹ ವಿಚಾರಗಳು ಇವತ್ತು ನಮಗೆ ಆ ಕಣ್ಣ ಮುಂದೆ ನಮ್ಗೆ ಕಾಣ್ತದೆ ಯಾಕಂತ ಹೇಳಿದರೆ ಜನರಿಗೆ ಬೇಕಾಗಿ ಇವತ್ತು ಕೆಲಸ ಮಾಡಿಕೊಂಡೋಗಿ ಜನರಿಗೆ ಬೇಕಾಗಿ ರಾತ್ರಿ ಹಗಲು ದುಡಿದು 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 ಕುಟುಂಬವನ್ನು ನೋಡಲಿಕ್ಕೆ ಆಗದಿದ್ದರೂ ಕೂಡ ನಮ್ಮ ವೈಯಕ್ತಿಕ ಜೀವನ ನೋಡಲಿಕ್ಕೆ ಆಗದೂ ಕೂಡ ಇವತ್ತು ರಾಜ್ಯಕ್ಕೆ ಜನಪ್ರತಿನಿಧಿಗಳು ಜನರಿಗೆ ಬೇಕಾಗಿ ಹಗಲು ದುಡಿದುಕೊಂಡು ಬಹುಶಃ ನಮ್ಮ ಜೀವನನ್ನೇ ಬಹುಶಃ ಜನರಿಗೆ ಮತ್ತು ಸಮಾಜಕ್ಕೆ ಸೇವೆಗೆ ಮುಡಿಬಾರಿತ್ತಂಥ ಒಂದು ಆ ದೊಡ್ಡ ಮಟ್ಟದ ಒಂದು ಸಂಕೇತ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು ಸಾವು ನಮ್ಗೆ ಎಲ್ಲಿಯೂ ಬರ್ಬೋದು ಯಾವಾಗಲೂ ಬರ್ಬೋದು ಹೇಗೆ ಅಂತ ಯಾರಿಗೂ ಕೂಡ ಇರುವುದಿಲ್ಲ ಆದ ಕಾರಣ ನಮ್ಮ ಆ ಜೀವನದಲ್ಲಿರುವಂಥ ನಮ್ಮ ಅಧಿಕಾರಕ್ಕಿಂತಲೂ ಜನಸಾಮಾನ್ಯ ನಾವು ಕೆಲಸ ಮಾಡುವಾಗೇ ನಮ್ಮ ಪ್ರೀತಿ ವಿಶ್ವ ಕೆಲಸ ಅದನ್ನು ಶಾಶ್ವತವಾಗಿ ನಾನು ಪಿಟ್ಟು ಕೊಲ್ತಾರೆ ಅಂತ ಹೇಳಿಕೊಂಡು ಬಹುಶಃ ಇದ್ದು ನಮಗೆ ತೋರಿಸೋ ನಿಮ್ಮ ಕಾರ್ಯಕ್ರಮ ನಮಗೆ ತೋರಿಸುವಂತಹ ದೊಡ್ಡ ಮಟ್ಟದ ಒಂದು ಸಂಕೇತ ಅಂತ ಹೇಳಿಕೆ ಇಚ್ಛಿಸುವಂಥದ್ದು ಅದಕ್ಕಾಗಿ ನಾನು ಎಲ್ಲರಿಗೂ ಕೂಡ ಇದ್ದೇನೆ ದೇವರ ಮುಂದೆ ಎಲ್ಲರೂ ಕೂಡ ಸಮಾನ ಯಾವ ಜಾತಿ ಯಾವ ಧರ್ಮ ಯಾವ ವರ್ಗದ ಎಷ್ಟೇ ಶ್ರೀಮಂತರು ಬಡವರು ಎಲ್ಲರೂ ಕೂಡ ಒಂದೇ ಯಾಕೆ ನಾವು ಇವತ್ತು ಯುವ ಟಿಗಾದ್ರೆ ಮಾತಾಡಬಹುದು ಮಾತಾಡ್ಬೋದು ಎಮ್ ಎಲ್ ಆಗಿ ಮಾತಾಡ್ಬೋದು ಸಭಾಧ್ಯಕ್ಷನಾಗಿ ಮಾತಾಡ್ಬೋದು ನಾನು ಇಲ್ಲಿನ ಮನೆಗೆ ಹೋಗುವಾಗ ನನಗೇನಾದರೂ ಹೆಚ್ಚು ಕಮ್ಮಿ ಆದರೆ ನೀವು ಯಾರು ಕೂಡ ನಮ್ಮ ಹತ್ರ ಬಂದು ನನ್ನ ಮನೆಗೆ ಬಂದು ಯುವಟಿಗಾದರೂ ಉಳ್ಳ್ಯಾರ ಎಮ್ ಎಲ್ ಎ ಇದ್ದಾರಾ ಅಂತ ನೀವು ಯಾರು ಕೂಡ ಕೇಳುವುದಿಲ್ಲ ಸಭಾಧ್ಯಕ್ಷರು ಬರ್ತಾರಂತ ನೀವು ಯಾರು ಕೂಡ ಕೇಳೋದಿಲ್ಲ ನೀವೆಲ್ಲ ಕೇಳಿದೆ ಏನದು ಹೇಳಿದರೆ ಹೆಣ ಬಂದಿದೆ ಹೆಣ ಹೋಗಿದೆ ಏನು ಎಷ್ಟು ಗಂಟೆ ತೆಗೆದು ನೀವು ಪುಣೆ ಹತ್ತು ಗಂಟೆಗೆ ಬರ್ಫುನ್ಸ್ತಾ ಅಂದರೆ ಯುವಟಿಗಾದರೆ ಎತ್ತು ಗಂಟೆ ಬಮ್ಮಿ ಎಲ್ಲ ಕೇಳು ಜೇರು ಐವತ್ತು ನಾಲ್ಕು ವರ್ಷ ಲೆತ್ತ ಯು ಟಿ ಪುದರೈಜಿ ನನಗೆ ಅಧಿಕಾರ ಆಸ್ತಿ ಅಂತಸ್ತು ಬೌಲ ಗೌರವ ಬಹುಲು ಹೆಂಗೆ ಲೆಕ್ಕಕ್ಕೆ ಇರಲಿಕ್ಕೆ ಸಾಧ್ಯ ಇಲ್ಲ ಏನು ಶಾಶ್ವತವಾಗಿ ನೆಲ ನಿಲ್ಲುದಿದ್ರೆ ನಾವು ಜೀವಂತವಾಗಿದ್ದಾಗ ನಾವು ಉತ್ತಮವಾದ ಪ್ರೀತಿಪುರ ಕೆಲಸ ಯಾವುದು ಮಾಡಿದ್ದೇವೆ ಅದು ಮಾತ್ರ ಶಾಶ್ವತವಾಗಿ ನಿಲ್ತದೆ ಆ ಕೆಲಸವನ್ನು ಸನ್ಮಾನ್ಯ ಗೋಪಾಲ್ ಬಂದಿವತ್ತು ಮಾಡಿ ಸರ್ವ ಜನಮನದಲ್ಲಿ ಕೊಡಿತು ನೆಲೆಸಿದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ